Drone Prathap ಅವರು ದುಬೈನಲ್ಲಿ ಶಾಪಿಂಗ್ ಖಂಡಿತವಾಗಿಯೂ ಕೂಡ ಮಾಡ್ತಾರೆ. ದುಬೈಗೆ ಹೋದ್ಮೇಲೆ ಶಾಪಿಂಗ್ ಮಾಡ್ದಲೇ ಆಗುತ್ತಾ? ಒಂದು ಫ್ಯಾಮಿಲಿಗೆ ಅಂದರೆ ಕುಟುಂಬದವರಿಗೆ ಏನಾದರೂ ಒಂದು ಗಿಫ್ಟನ್ನು ತಗೊಂಡೇ ತಗೋತಾರೆ. ಅದ್ಭುತವಾದಂಥ ವ್ಯಕ್ತಿ ದುಬೈನಲ್ಲಿ ಈಗ ಪ್ರತಾಪ್ ಅವ್ರು ಕಾಣಿಸ್ಕೊಳ್ತಾರೆ. ಯಾಕೆಂದರೆ ಪ್ರತಾಪ್ ಅವ್ರನ್ನ ನೋಡಬೇಕು ಅಂತ ಅಲ್ಲಿರುವಂಥ ಜನರು ಕೂಡ ಕರ್ಸ್ಕೋತಿದ್ದಾರೆ. ಹೀಗಾಗಿ ದುಬೈನಲ್ಲಿ ಸೋಮವಾರ ಪ್ರತಾಪ್ ಅವ್ರು ಕಾಣ ಸಿಗುತ್ತಾರೆ. ಹೀಗಾಗಿ ದುಬೈನಲ್ಲಿ ಒಂದು ಅದ್ಭುತವಾಗಿ ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ. ಅಲ್ಲಿ ಶಾಪಿಂಗ್ ಮಾಡುವುದು, ಸುತ್ತಾಟ, ದುಬೈ ವೀಕ್ಷಣೆ ಎಲ್ಲವನ್ನೂ ಕೂಡ ಮಾಡ್ತಾರೆ. ಹೋಗಿ ಒಂದು ದಿವಸ ಅಥವಾ 2 ದಿವಸಗಳ ಕಾಲ ಅಲ್ಲೇ ಇರ್ತಾರೆ. ಎಲ್ಲ ಒಂದು ಜಾಗವನ್ನು ಕೂಡ ವೀಕ್ಷಣೆ ಮಾಡ್ತಾರೆ. ಪ್ರತಾಪ್ ಅವ್ರನ್ನ ಬರ್ಮಾಡ್ಕೊಳ್ಳೋಕೆ ಕಂಪ್ಲೀಟ್ ಆಗಿ ಎಕ್ಸೈಟ್ ಆಗಿದ್ದಾರೆ. ಒಂದು ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ಅಲ್ಲಿರ್ತಾರಲ್ಲ, ಅವರೆಲ್ಲರೂ ಕೂಡ ಬರ್ಮಾಡ್ಕೊಳ್ಳೋಕೆ ಸಿದ್ಧತೆಯು ಕೂಡ ಮಾಡ್ಕೊಂಡಿದ್ದಾರೆ. ನಿಮಗೂ ಪ್ರತಾಪ್ ಇಷ್ಟನ? ಪ್ರತಾಪ್ ಅವ್ರು ದುಬೈಗೆ ಹೋಗ್ತಿದ್ದಾರೆ ಅಂತ ವಿಚಾರ ತಿಳಿದು ಫ್ಯಾನ್ಸ್ಗಳಿಗೂ ಕೂಡ ತುಂಬ ಅಂದ್ರೆ ತುಂಬಾನೇ ಖುಷಿ ಆಯಿತು. ಎಲ್ಲರೂ ಕೂಡ ಅಷ್ಟೇ, ಪ್ರತಿಯೊಬ್ಬರು ಕೂಡ ಅಷ್ಟೇ ವೆಯ್ಟ್ ಮಾಡ್ತಿದ್ದಾರೆ. ನೋಡೋಣ ಯಾವ ರೀತಿಯ ಒಂದು ಸ್ವಾಗತ ಸಿಗುತ್ತೆ, ಅದ್ದೂರಿ ಸ್ವಾಗತ ಸಿಗುತ್ತಾ, ಪ್ರತಾಪ್ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ, ಯಾವ ಒಂದು ಟೈಮ್ಗೆ ಇಲ್ಲಿಂದ ಹೊರಡ್ತಾರೆ, ಪ್ರತಾಪ್ ಅವ್ರನ್ನ ಯಾರು ಯಾವ ರೀತಿ ಮನೆಗೆ ಏನಾದರೂ ಬರ್ಮಾಡ್ಕೊಳ್ತಾರೆ, welcome ಮಾಡ್ಕೋತಾರ, ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಏನಾದರೂ ಇರುತ್ತಾ, ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಎಲ್ಲವನ್ನೂ ಕೂಡ ಕಾದ್ನೋಡ್ಬೇಕು. ತುಂಬಾನೇ ಅಭಿಮಾನಿಗಳು ಕೂಡ ಎಕ್ಸೈಟೆಡ್ ಆಗಿದ್ದಾರೆ. ನೋಡೋಣ. ನಿಮಗೆ ಪ್ರತಾಪ್ ಇಷ್ಟವಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ವ್ಯಕ್ತಿ ಪ್ರತಾಪ್ ಬಿಗ್ ಬಾಸ್ ಮೂಲಕ ಈ ರೀತಿಯ ಒಂದು ಆಫರ್ಸ್ಗಳನ್ನೆಲ್ಲ ಗಿಟ್ಟಿಸ್ಕೋತಿದ್ದಾರೆ. ನೋಡಿ, ಫಾರಿನ್ಗೂ ಕೂಡ ಹೋಗ್ತಿದ್ದಾರೆ. ಅಭಿಮಾನಿಗಳು ಪ್ರತಾಪ್ ಅವರ ಆಟವನ್ನು ಮೆಚ್ಕೊಂಡಿದ್ರೆ ಈಗ ಅವರೇ ಒಂದು ಪ್ರತಾಪ್ ಅವ್ರನ್ನ ದುಬೈಗೆ ಕರ್ಸ್ಕೋತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? ಏನಂತೀರಾ? ತಪ್ಪದೆ ಕಮೆಂಟ್ ಮಾಡಿ.